ನಾಳೆ dandeli ಯ ಶೇಖರ್ ಆಸ್ಪತ್ರೆಯಲ್ಲಿ ಮಧ್ಯಸ್ಥಿಕೆ ಶ್ವಾಸಕೋಶ ರೋಗ, ನರ ಮೆದುಳು ಮೂರ್ಛೆರೋಗ ಮತ್ತು ಚಿಕ್ಕ ಮಕ್ಕಳ ನರರೋಗ ತಜ್ಞರು ಲಭ್ಯ. ದಾಂಡೇಲಿ ನಗರದ ಹದಿನಾಲ್ಕನೇ ಬ್ಲಾಕ್ ಪ್ರದೇಶದಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ನಾಳೆ ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಮಧ್ಯಸ್ಥಿಕೆ ಶ್ವಾಸಕೋಶ ರೋಗ ತಜ್ಞರಾದ ಡಾಕ್ಟರ್ ಗೋವಿಂದ ದೇಸಾಯಿ, ನರ ಮೆದುಳು ಮೂರ್ಛೆ ರೋಗ ತಜ್ಞರು ಹಾಗೂ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಸುನಿಲ್ ಮಳಗಿ ಮತ್ತು ಚಿಕ್ಕ ಮಕ್ಕಳ ನರರೋಗ ತಜ್ಞರಾದ ಡಾಕ್ಟರ್ ರಾಘವೇಂದ್ರ ಸ್ವಾಮಿ ಅಮೋಗಿ ಮಠ್ ಅವರು ಆರೋಗ್ಯ ಸೇವೆ ನೀಡಲು ಲಭ್ಯರಿರುತ್ತಾರೆ. ಅಸ್ತಮಾ, ಅಲರ್ಜಿ, ಶ್ವಾಸಕೋಶದ ತೊಂದರೆ, ಬ್ರಾಂಕಿಯಕ್ಟಾಸಿಸ್, ಸಿಒಪಿಡಿ, ಐಎಲ್ಡಿ, ಉಸಿರಾಟದ ತೊಂದರೆ, ತೀವ್ರ ಶೀತ, ತೀವ್ರ ಕೆಮ್ಮು ಹಾಗೂ ತಲೆನೋವು, ಪಾರ್ಶ್ವವಾಯು, ಮೆದುಳಿನ ರಕ್ತಸ್ರಾವ, ಮೆದುಳಿನ ಗಡ್ಡೆ, ಮೆದುಳಿನ ಗಾಯಗಳು, ಅಪಸ್ಮಾರ, ಕೈ ಮತ್ತು ಕಾಲುಗಳ ಜೋಮ್, ಬೆನ್ನು ಹಾಗೂ ಕುತ್ತಿಗೆ ನೋವು, ಕೈ ಮತ್ತು ಕಾಲುಗಳ ನೋವು, ಅಸಮತೋಲನ ನರಗಳ ನಿಶ್ಶಕ್ತಿ ಹಾಗೂ ಚಿಕ್ಕ ಮಕ್ಕಳ ತಲೆನೋವು, ಚಿಕ್ಕ ಮಕ್ಕಳಿಗೆ ಫಿಟ್ಸ್, ಚಿಕ್ಕ ಮಕ್ಕಳಿಗೆ ಪಾರ್ಶ್ವವಾಯು, ನರಮಂಡಲಗಳಲ್ಲಿ ತೊಂದರೆಗಳು, ಏಕಾಗ್ರತೆ ಕೊರತೆಯ ಹೈಪರ್ ಆಕ್ಟಿವಿಟಿ ಡಿಸಾರ್ಡರ್, ನರಕ್ಕೆ ಸಂಬಂಧಪಟ್ಟ ಡಿಸಾರ್ಡರ್, ನರ ಚಯಾಪಚಯ ಅಸ್ವಸ್ಥತೆಗಳು, ನರ ವೈಜ್ಞಾನಿಕ ಕಾಯಿಲೆಗಳು ಮೊದಲಾದವುಗಳ ಬಗ್ಗೆ ಆರೋಗ್ಯ ತಪಾಸಣೆಯನ್ನು ಈ ವೈದ್ಯರುಗಳು ನಡೆಸಲಿದ್ದಾರೆ. ದಾಂಡೇಲಿ ಹಾಗೂ dandeli ಯ ಸುತ್ತಮುತ್ತಲ ಜನತೆ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್ ಅವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ. ಪ್ರತಿ ತಿಂಗಳ ಎರಡನೇ ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಈ ಮೂವರು ತಜ್ಞ ವೈದ್ಯರು ಶೇಖರ್ ಆಸ್ಪತ್ರೆಯಲ್ಲಿ ಲಭ್ಯರಿರುತ್ತಾರೆ.